ಎಂಟನೇ ತರಗತಿ G S P S Malurahalli.
Prajwal D ಎಂಟನೇ ತರಗತಿ, J S P S Malurahalli.
ಪ್ರಯೋಗದ ವಿಷಯ ನಮ್ಮ ಸುತ್ತಲ ಗಾಳಿ. ಬೇಕಾಗುವ ಸಾಮಗ್ರಿಗಳು: ಬಿಸಿನೀರು, ಬಟ್ಟಲು, ಬಲೂನ್, ಚಿಕ್ಕ ಬಾಯಿಯ ಗಾಜಿನ ಬಾಟಲ್. ಸಿದ್ಧಪಡಿಸುವ ವಿಧಾನ: ಹೊರಗಿನ ಗಾಳಿಯು ಬಾಟಲ್ನ ಒಳಗೆ ಅಥವಾ ಬಾಟಲ್ನ ಒಳಗಿನ ಗಾಳಿಯು ಹೊರಗೆ ಹೋಗಲು ಸಾಧ್ಯವಾಗದಂತೆ ಬಲೂನ್ನಿಂದ ಬಾಟಲ್ನ ಬಾಯಿಯನ್ನು ಸುರಕ್ಷಿತವಾಗಿ ಮುಚ್ಚಿ. ಬಿಸಿ ನೀರನ್ನು ಬಟ್ಟಲಿನಲ್ಲಿ ಸುರಿಯಿರಿ ಮತ್ತು ಅದರಲ್ಲಿ ಬಾಟಲನ್ನು ಇರಿಸಿ. ಶೀಘ್ರದಲ್ಲೇ ಬಲೂನ್ ತನ್ನ ತನ್ನಷ್ಟಕ್ಕೆ ತಾನೇ ಉಬ್ಬಿಕೊಳ್ಳಲು ಪ್ರಾರಂಭಿಸುತ್ತದೆ. ಶೀಘ್ರದಲ್ಲೇ ಬಲೂನ್ ತನ್ನಷ್ಟಕ್ಕೆ ತಾನೇ ಉಬ್ಬಿಕೊಳ್ಳಲು ಪ್ರಾರಂಭಿಸುತ್ತದೆ. ಈಗ ಬಿಸಿ ನೀರಿನಿಂದ ಬಾಟಲನ್ನು ಹೊರಗೆ ತೆಗೆದು ಪಕ್ಕಕ್ಕೆ ಇರಿಸಿ. ಸ್ವಲ್ಪ ಸಮಯದಲ್ಲೇ ಬಲೂನ್ ತನ್ನಷ್ಟಕ್ಕೆ ತಾನೇ ಕುಗ್ಗಲು ಪ್ರಾರಂಭಿಸುತ್ತದೆ.
ಬಾಟಲನ್ನು ಬಿಸಿ ನೀರಿನಲ್ಲಿ ಇರಿಸಿದಾಗ ಬಲೂನ್ ತನ್ನಷ್ಟಕ್ಕೆ ಉಬ್ಬಿಕೊಳ್ಳುತ್ತದೆ. ಬಿಸಿ ನೀರಿನಿಂದ ಬಾಟಲನ್ನು ಹೊರಗೆ ತೆಗೆದಾಗ ಬಲೂನ್ ಕುಗ್ಗುತ್ತದೆ. ತಣ್ಣಗಾದಾಗ ಗಾಳಿಯು ಕುಗ್ಗುತ್ತದೆ ಎಂದು ಇದು ಸೂಚಿಸುತ್ತದೆ. ಬಾಟಲನ್ನು ಬಟ್ಟಲಿನಲ್ಲಿ ಇರಿಸಿದಾಗ ಬಟ್ಟಲಿನಲ್ಲಿರುವ ಬಿಸಿ ನೀರಿನ ಶಾಖವು ಬಾಟಲ್ನ ಮೂಲಕ ಬಾಟಲ್ನಲ್ಲಿರುವ ಗಾಳಿಗೆ ವರ್ಗಾವಣೆಯಾಗುತ್ತದೆ. ಶಾಖವು ಬಾಟಲ್ನ ಒಳಗಿರುವಾಗ ಒಳಗಿರುವ ಗಾಳಿಯಲ್ಲಿ ಅಣುಗಳ ಚಲನಾಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಅಣುಗಳು ವೇಗವಾಗಿ ಹಾಗೂ ಪರಸ್ಪರ ದೂರ ಚಲಿಸುತ್ತವೆ. ಅವು ವಿಸ್ತರಿಸುತ್ತಾ ಹೆಚ್ಚು ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಹೀಗೆ ವಿಸ್ತರಿಸುತ್ತಿರುವ ಬಿಸಿ ಗಾಳಿಯು ಮೇಲ್ಮುಖವಾಗಿ ಚಲಿಸಿ ಬಲೂನನ್ನು ಆಕ್ರಮಿಸಿಕೊಳ್ಳುತ್ತದೆ. ಇದರಿಂದ ಬಲೂನ್ ಉಬ್ಬಿಕೊಳ್ಳುತ್ತದೆ. ಬಿಸಿ ನೀರಿನಿಂದ ಬಾಟಲನ್ನು ಹೊರಗೆ ತೆಗೆದಾಗ ಬಾಟಲ್ನ ಒಳಗಿರುವ ಗಾಳಿಯು ತಣ್ಣಗಾಗುತ್ತದೆ ಮತ್ತು ಗಾಳಿಯಲ್ಲಿನ ಅಣುಗಳ ಚಲನಶಕ್ತಿಯು ಕ್ರಮೇಣ ಕಡಿಮೆಯಾಗುತ್ತದೆ. ಇದರ ಪರಿಣಾಮವಾಗಿ ಅಣುಗಳು ಈಗ ನಿಧಾನವಾಗಿ ಚಲಿಸುತ್ತವೆ ಮತ್ತು ಕಡಿಮೆ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತವೆ. ಆದ್ದರಿಂದ ಬಲೂನ್ ತನ್ನಷ್ಟಕ್ಕೆ ತಾನೇ ಕುಗ್ಗುತ್ತದೆ.